ಇದು ವೆರಿ ಕೇರ್ಫುಲ್ ಆಕ್. ಒಮ್ಮೆಲೆ ಅದು ಕೊಂಬು ಬೇ ಅಂತ ಮಾಡಿದ್ರೆ ಸಹ ಓಪನ್ ಮಾಡಬಾರ್ದು. M&M ಬೀಳ್ತಾ ಉಂಟಂತೆ. ನಿಮ್ಮ ಫೇವ್ರೆಟ್ ಚಾಕ್ಲೇಟ್ ಅಲ್ಲ, ಕೊಂಡೋಗಿ. ಹಾ, ಮಾತಾಡ್ತಾ ಉಂಟು. ಬೆರಳು ಬೇಕಂತೆ, ಬೆರಳು. ಯಾರ್ದು ಕೊಡ್ತೀರಿ ಬೆರಳು? ನಾನು ತೂಂಡನೆ ನಾನು ಅಲ್ಪನೆ ಅಮ್ಮ. ಇಂದ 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 ಅವಳಿಗೆ ಸಹ ಇನ್ನು ಊಟಕ್ಕೆ ಹಾಗೆ ಮಾಡ್ತೇನೆ ನಾನು. ಆ ಬತ್ತೇರು ಬತ್ತೇರು ಅಕ್ಕ ಬತ್ತೇರು. ಅವೇ ಖುಷಿ ಸಹ ಉಂಟು ಇದ್ರ ಮೇಲೆ ನಡೆಯುವುದು, ಹೆದರಿಕೆ ಸಹ. ಹಲೋ ಮಂಗಳೂರು, ಮಂಗಳೂರು, ನೀವು ಆಫ್ರಿಕಾವಾ? ಇಲ್ಲಿ ಆಚೆ ಈಚೆ ಹೋಗುವಾಗ ಒಬ್ಬರು ಬಿಟ್ಟು ಇನ್ನೊಬ್ಬರು ಕರಿತಾ ಇರ್ತಾರೆ ನೋಡಿ, ಇನ್ನೊಬ್ಬರು ಕರಿತಿದ್ದಾರೆ. ಪೋದು ಬರ್ಪೆ ಪೋ ಹೋಗಿ ಬರ್ತೇನೆ. ರೆಡಿಯಾಗಿರ್ಬೇಕು ಅರ್ಧ ಕೆಜಿ ಮಾಂಸ ಕೊಟ್ಟು ಬರ್ಲಿಕ್ಕೆ. ಮನಸ್ಸು ಹಾಡ್ತದೆ, ಅಬ್ ತುಮಾರೇ ಹವಾಲೆ ಪಾರ್ಲರ್ ಸಾಥಿಯೋ.
ನಮಸ್ಕಾರ ಎಲ್ಲರಿಗೂ, ನನ್ನ ಹೆಸರು Sharon Kunder. Welcome back to my channel.
ನಮಸ್ಕಾರ ಎಲ್ಲರಿಗೂ. ಇವತ್ತು ಫ್ರೈಡೆ, ಇನ್ನು ವೀಕೆಂಡ್ ಸ್ಟಾರ್ಟ್. ವೀಕೆಂಡಿಗೆ ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೇನೆ. ಇವತ್ತು ಒಳ್ಳೆ ಮುಹೂರ್ತ ಉಂಟು ಐಬ್ರೋಸ್ ತೆಗಿಲಿಕ್ಕೆ. ಸೊ ಈಗ ಫೈನಲಿ ಐಬ್ರೋಸ್ ತೆಗಿಲಿಕ್ಕೆ ಹೋಗ್ತಾ ಇದ್ದೇನೆ. ರೆಡಿಯಾಗಿರ್ಬೇಕು ಅರ್ಧ ಕೆಜಿ ಮಾಂಸ ಕೊಟ್ಟು ಬರ್ಲಿಕ್ಕೆ.
ಯಾಕ ಹೇಳುದು? ಯಾಕ? ನಾನು ಪುಷ್ ಮಾಡ್ತೇನೆ.
ಪುಷ್ ಮಾಡಿದ್ರೆ ಸಹ ಅವರು ತೆಗೆಯುವುದು ತೆಗಿತಾರಕ್ಕ, ಸರಿ ತೆಗಿತಾರೆ. ಇಲ್ಲಿ ಅವರೆಲ್ಲ ಹಾಗೆ ತೆಗೆಯುವುದಂದ್ರೆ ತೆಗೆಯುವುದು, ಗಿರ್ರು ಗಿರ್ರು ಮಾಡುವಾಗ ಜೀವದ ಆಸೆ ಬಿಟ್ಟೆ ಕುತ್ಕೊಳ್ಳುದು ಚೇರಲ್ಲಿ, ಆಗುದಾಗ್ತದೆ ಅಂತಿಲ್ಲಿ. ಹೆದರಿ ಹೆದರಿಯಲ್ಲಿ ಅದು ಚೇರಲ್ಲಿ ಕುತ್ಕೊಳ್ಳುವಾಗ, ಪಾರ್ಲರ್ದು ಚೇರಲ್ಲಿ ಕುತ್ಕೊಳ್ಳುವಾಗ ಮನಸ್ಸು ಹಾಡ್ತದೆ, ಅಬ್ ತುಮಾರೇ ಹವಾಲೆ ಪಾರ್ಲರ್ ಸಾಥಿಯೋ.
I am stamping like this in the mud.
ಬಾ ಹೋಗುವ.
ಅಮ್ಮ, ನಾನೆಂತ?
ಸುಮ್ಮನೆ ನಾನು ಐಬ್ರೋಸ್ ಮಾಡಿ ಬರ್ತೇನೆ, ಓಕೆ? ಹೊರಗೆ ಅಲ್ಲ, ಒಳಗೆ ಕುತ್ಕೊಳಿಸ್ತೇನೆ, ಓಕೆ? ಬಾ. ಅಣ್ಣದು ಹೇರ್ ಬ್ಯಾಂಡ್ ಅಲ್ಲ ಮಾರೆ, ಅವನು ಬಲ್ಲು ಕಟ್ಟಿದ್ದು ಮಂಡೆಗೆ. ಅವನಿಗೆ ಇಷ್ಟ ಅದು ನಾಡೆ ಒಂದು, ಅವನ ಬರ್ಮುಡದು ನಾಡೆ ಕಟ್ಟಿದವ ತಲೆಗೆ. ಸ್ಟೈಲ್ ಒಂದು. ನಿಂಗೆ ಸಹ ಕಟ್ಟುವ ಡಾಡದು ಬರ್ಮುಡದು ನಾಡೆದು ತರುವ. ಈ ಅಣ್ಣದ ವಿಷಯ ಮಾತಾಡೋದು ಅವಳು.
ಲಾ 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 ಲಾ.
ನಾನೇ ನಾನೇ ಐಬ್ರೋಸ್ ಆಯ್ತು, ಕಾಡೆಲ್ಲ ಹೋಯ್ತು. ಇವಳದು ಸಹ ಹೇರ್ ಕಟ್ ಮಾಡಿದೆ, ಎದುರಲ್ಲಿ ಫ್ರಿಂಜ್ ಕಟ್ ಮಾಡಿದೆ, ಮತ್ತೆ ಹಿಂದೆ ತಿರ್ಗೊಮ್ಮೆ ಹಿಂದೆ ಸಹ ಸ್ವಲ್ಪ ಟ್ರಿಮ್ ಮಾಡಿದೆ. ಇನ್ನು ಶಾಲೆ ಸ್ಟಾರ್ಟ್ ಅಲ್ಲ. ಪುಣ್ಯಕ್ಕೆ ಈ ಸರ್ತಿ ಊರಿನವರೇ ಸಿಕ್ಕಿದ್ದು ನನಗೆ ಐಬ್ರೋಸ್ ಮಾಡಲಿಕ್ಕೆ, ಸೊ ಒಳ್ಳೆ ರೀತಿಯಲ್ಲಿ ಮಾಡಿದ್ರು.
ಅನ್ನೋದು.
Anand uncle ಮನೆಯಾ? ಪೇಂಟ್ ಮಾಡ್ತೀಯಾ? ಗುಡ್ ಮಾರ್ನಿಂಗ್ ಎಲ್ಲರಿಗೆ ಸಹ, welcome back to my channel. Saturday morning 7:30 ಆಯಿತು. ಈಗ ಹೊರಡ್ತಿದ್ದೇವೆ ಅಣ್ಣನ ಮನೆಗೆ. ಅಣ್ಣನ ಮನೆ ಇರುವುದು ರಸಲ್ ಕೈಮದಲ್ಲಿ. ಇಲ್ಲಿಂದ ಸಾಧಾರಣ 1.5 ತಾಸು ಉಂಟು. ಬೇಗ ಹೋದರೆ ಅರ್ಧ ಗಂಟೆ ಸಹ ಮುಟ್ಬೋದು. ಅದೇ ಸ್ಪೀಡ್ ಲಿಮಿಟ್ ಉಂಟಲ್ಲ, ಅಲ್ಲಿ ಅಲ್ಲಿ ಕ್ಯಾಮರಾ ಇಟ್ಟಿದ್ದಾರೆ ನಮ್ಮನ್ನು ನೋಡಲಿಕ್ಕೆ. ಸೊ ಅದಕ್ಕಾಗಿ ಹೆಚ್ಚು ಸ್ಪೀಡಲ್ಲಿ ಹೋದರೆ ಫೈನ್ ಕೊಡ್ತಾರೆ. ಸೆಟಪ್ ಮಾಡ್ತಾ ಇದ್ದಾರೆ. ಎರಡು ಗಿರಾಕಿಗಳು ಒಳಗೆ ಕೂತಾಗಿದೆ.
ಈಗ ನಾವು ಉಮಲ್ ಕ್ವೀನ್ ಎಂಬ ಎಮಿರೇಟಲ್ಲಿ ಇದ್ದೇವೆ. ಉಮಲ್ ಕ್ವೀನ್ ಸ್ಟೇಟ್ ಅಂತೇಳಿ ಹೇಳ್ಬೋದು. ಅಲ್ಲಿಯ ಯೂನಿವರ್ಸಿಟಿ ಇದು, ಉಮಲ್ ಕ್ವೀನ್ ಯೂನಿವರ್ಸಿಟಿ.
ಇಲ್ಲಿ ಪಾರ್ಕಿಂಗ್ ಏರಿಯಾಸ್ ಉಂಟು, ರೆಸ್ಟ್ ಮಾಡ್ಬೋದು ಪೆಟ್ರೋಲ್ ಪಂಪಲ್ಲಿ. ಇಲ್ಲಿ ಪೆಟ್ರೋಲ್ ಸಹ ಹಾಕ್ಬೋದು. ಚಿಕ್ಕ ಪೆಟ್ರೋಲ್ ಪಂಪ್ ಇದು. ಈ ಪಾರ್ಕಿಂಗ್ ಎಲ್ಲ ಮೇನ್ಲಿ ಟ್ರೇಲರ್ಸ್ನವ್ರಿಗೆ, ದೊಡ್ಡ ದೊಡ್ಡ ಟ್ರಕ್ಸ್ ಉಂಟಲ್ಲ ಅವ್ರಿಗೆ. ಈ ಗಾಡಿ ಸಹ ನಿಲ್ಲಿಸ್ಬೋದು, ಒಂದು ಗಾಡಿ ನಿಂತಿದೆ. ಇದರಲ್ಲಿ ಒಂದು ಚಿಕ್ಕ ಸೂಪರ್ ಮಾರ್ಕೆಟ್ ಸಹ ಉಂಟು. ಇದು ಹಾಕುದು ಇದು ಒಂಟೆಗಳಿಗೋಸ್ಕರ. ಈಗ ಸೌಂಡ್ ಆಯ್ತಲ್ಲ, ಗ್ರಿಲ್ ರೀತಿಯಲ್ಲಿ ರೋಡಿಗೆ ಹಾಕುದು, ಪೈಪ್ಸ್ ಹಾಕುದು, ಒಂಟೆಗಳು ರೋಡಿಗೆ ಬರದಾಗೆ. ಇಲ್ಲಿ ಫೆನ್ಸ್ ಸಹ ಹಾಕಿದ್ದಾರೆ, ಒಂಟೆಗಳು ಈಚೆ ಬರದಾಗೆ. ಬಂದು ಮಿನಿ ಗಾಡಿಗೆ ತಾಗಿಸ್ಕೊಂಡ್ರೆ, ಹೌದು, ಸರಿ ಗಾಡಿ ಪುಡಿ ಆಗ್ಬೋದು.
ಮನುಷ್ಯರು ಸಹಿತ.
ಹಾ.
ಒಂಟೆದು ಹೆವಿ ಅಲ್ಲ?
ಒಂಟೆ ತುಂಬಾ ಹೆವಿ, ಹೌದು. ಗಾಡಿ ಮೇಲೆ ಬಿದ್ರೆ ಅಂತ ಹೇಳುದೇ ಬೇಡ. ಕಿಯಾರದು ಪಾಸ್ಪೋರ್ಟ್ ಎಕ್ಸ್ಪೈರಿ ಒಂದು ತಿಂಗಳಲ್ಲಿ. ಅದಕ್ಕೆ BLS ಅಲ್ಲಿ ಅಪಾಯಿಂಟ್ಮೆಂಟ್ ಬುಕ್ ಮಾಡ್ತಾ ಇದ್ದಾರೆ. ಅದು 9 ಗಂಟೆಗೆ ಅಲ್ಲ?
9 ಗಂಟೆ ಓಪನ್ ಆಗ್ತಾ ಇದೆ.
ಓಪನ್. ಗಾಡಿ ಸೈಡಿಗೆ ಹಾಕಿದ್ದೇವೆ.
ಡೇಟ್ ಎಂತ ಇವತ್ತು?
ಗಾಡಿ ಹೀಗೆ ಸೈಡಿಗೆ ಹಾಕಿ ನಿಲ್ಲಿಸುವಾಗ ಹೆಜಾರ್ಡ್ ಇದು ಒತ್ತಬೇಕು. ಒತ್ತಿ ಇಲ್ಲಿ ಅದು ಸಿಂಬಲ್ ಬರ್ತದಲ್ಲ, ಅದು ಇರ್ತದೆ. ಸೈಡಿಗೆ ಹಾಕಿ ನಿಲ್ಬೋದು ಹೀಗೆ ಹೆಜಾರ್ಡ್. ಕೆಲವೊಮ್ಮೆ ಪೊಲೀಸ್ ಬಂದು ಕೇಳ್ತಾರೆ, ಎಲ್ಲ ಸರಿ ಉಂಟಲ್ಲ, ನೀವು ಮತ್ತೆ ಗಾಡಿ ಸರಿ ಉಂಟಲ್ಲ ಅಂತ ಕೇಳ್ತಾರೆ. ಎಸ್ ಸರ್ ಅಂತ ಹೇಳಿದ್ರೆ ಅವ್ರು ಸೀದಾ ಹೋಗ್ತಾರೆ. ಶಾರ್ಜದಲ್ಲಿ ಉಂಟಾ? ಎಲ್ಲಿ?
ಫ್ರೈಡೆ ಆಯ್ತು, ಒಳ್ಳೆ ಆಯ್ತು.
ಹಾಂ, ಓಕೆ. ನಾನು ಕೊಂಡೋಗ್ಬೇಕಾ?
ನಾನು ಬರ್ಬೇಕು, ಇಬ್ಬರು ಹೋಗ್ಬೇಕು.
ಇಬ್ಬರು ಹೋಗ್ಬೇಕಾ?
ಅಲ್ಲ, ನೋಡುವ, ಡ್ಯಾಡ್ ಅಪ್ಪ ಬರ್ಬೇಕಾ ನೋಡುವ.
ಹಾಂ, ಅಪ್ಪ ಬರ್ಬೇಕಾದ್ರೆ ಇಬ್ಬರು ಹೋಗ್ಬೇಕಲ್ಲ.
ಯಾರ ಕ್ರಿಸ್ಟಬೆಲ್ ಕುಂದರಲ್ಲ.
ಎಸ್, ಎರಡು ಗಾಡಿಯಲ್ಲಿ ಹೋಗುವ. ಮತ್ತೆ ನೀವು ಅಲ್ಲಿಂದಲೇ ಆಫೀಸ್ ಹೋಗಿ, ನಾವು ಅಲ್ಲಿಂದಲೇ ವಾಪಸ್ ಬರ್ತೇವೆ.
ಆ ಚೆಲುವೆ ಕೊಡುವ ಹಸಿರು ಚಿಹ್ನೆ ಬೆಳಕಿಗಾಗಿ.
ಅಣ್ಣನ ಮನೆ ಹತ್ರ ರೀಚ್ ಆಗ್ತಾ ಬಂದೆವು. ಇದು ರಸಲ್ ಕೈಮಾ ಬ್ಯಾಂಕ್, ಅಂದ್ರೆ ರ್ಯಾಕ್ ಬ್ಯಾಂಕ್ ಅಂತೇಳಿ ಶಾರ್ಟ್ ಫಾರ್ಮ್. ಇದು one of the oldest bank UAE ಇದು. ಇಲ್ಲಿ ಎದುರೊಂದು ಗಾಡಿ ಹೋಗ್ತಾ ಉಂಟಲ್ಲ, ಇದಕ್ಕೆ ಕ್ಯಾರವನ್ ಅಂತೇಳಿ ಕರೀತಾರೆ. ಇದ್ರೊಳಗೆ ಎಂತ ಇಲ್ಲ ಅಂತೇಳಿ ಇಲ್ಲ, ಒಂದು ಚೋಟು ಆದ 1 BHK house ಅಂತೇಳಿ ಹೇಳ್ಬೋದು. ಬೆಡ್ರೂಮ್, ಕಿಚನ್, ವಾಶ್ರೂಮ್ ಎಲ್ಲ ಇರ್ತದೆ. ಮನಸ್ಸು ಬಂದಾಗ ಈ ಕ್ಯಾರವನ್ ಅನ್ನು ಎಲ್ಲಿ ಬೇಕು ಅಲ್ಲಿ ಪಾರ್ಕ್ ಮಾಡಿ ಒಳ್ಳೆದಾದ ಕ್ಯಾಂಪಿಂಗ್ ಟೈಮನ್ನು ಎಂಜಾಯ್ ಮಾಡ್ಬೋದು. ಈ ಬಿಸಿಲಿಗೆ ಸಹ ಈ ಗಿಡಗಳು ಎಷ್ಟು ಹಸಿರುಂಟು ನೋಡಿ ಅತ್ತೆ. ಈ ಎಲ್ಲ ಗಿಡಗಳಿಗೆ ಡ್ರೈನೇಜ್ ನೀರನ್ನು ಟ್ರೀಟ್ ಮಾಡಿ ಹಾಕ್ತಾರೆ ಆಯ್ತಾ. ಅದು ಒಳ್ಳೆ ರೀತಿಯ ಹೀಟ್ ಅಲ್ಲ ಗಿಡಗಳಿಗೆ, ಅದರಿಂದಾಗಿ ಒಳ್ಳೆ ರೀತಿಯಲ್ಲಿ ಬೆಳೀತದೆ ಹಾಗೂ ಇವರು ಮೇಂಟೈನ್ ಸಹ ಮಾಡಿಡ್ತಾರೆ. ರಸಲ್ ಕೈಮಾ ಮುಟ್ಟಿದೆವು ನಾವು. ಇದು ಇಲ್ಲಿಯ ಫೇಮಸ್ ಮಾಲ್, ರ್ಯಾಕ್ ಮಾಲ್ ಅಂತೇಳಿ ಕರೀತಾರೆ, ಅಂದ್ರೆ ರಸಲ್ ಕೈಮಾ ಮಾಲ್. ಇಲ್ಲಿ ಸ್ಪೀಡ್ ಚೇಂಜ್ ಆಯಿತು, ಅದರಿಂದಾಗಿ ರೋಡಲ್ಲಿ ರೆಡ್ ಕಲರ್ ಹಾಕಿದ್ದಾರೆ ಎಲ್ಲ ಡ್ರೈವರ್ಸ್ಗೆ ಇಂಡಿಕೇಟ್ ಮಾಡಲಿಕ್ಕೆ. ಸ್ಪೀಡ್ ಚೇಂಜ್ ಆಯಿತು, ನಿಮ್ಮ ಸ್ಪೀಡನ್ನು ಕಂಟ್ರೋಲ್ ಮಾಡಿ, ಇಲ್ಲದ್ರೆ ಫೈನ್ ಬರೋದಂತೂ ಗ್ಯಾರಂಟಿ.
ಇಲ್ಲಿ ರೋಡ್ ಮಾರ್ಕಿಂಗ್ ಯಾಕೆ ಸ್ಟ್ರೇಟ್ ಇಲ್ಲ, ಜಿಗ್ಜಾಗ್ ಉಂಟು ಗೊತ್ತುಂಟಾ? ಗೊತ್ತಿದ್ರೆ ಕಮೆಂಟ್ ಮೂಲಕ ಹೇಳಿ. ಇದು ಯಾಕೆ ಜಿಗ್ಜಾಗ್ ಅಂದ್ರೆ 100 ಮೀಟರ್ಸ್ ಅಲ್ಲಿ ಜೀಬ್ರಾ ಕ್ರಾಸಿಂಗ್ ಉಂಟು, ಅದನ್ನು ಇಂಡಿಕೇಟ್ ಮಾಡಲಿಕ್ಕೆ ಹೀಗೆ ಜಿಗ್ಜಾಗ್ ಮಾರ್ಕಿಂಗ್ ಕೊಟ್ಟಿದ್ದಾರೆ ರೋಡಲ್ಲಿ. ಈಚೆ ಸಹ ಉಂಟು ಜಿಗ್ಜಾಗ್.
ನೋಡಿ, ಇಲ್ಲಿ ನೋಡಿ, ಬಾಬಾ ಬರ್ತಾರೆ.
ಇಲ್ಲಿ ಸಹ ಉಂಟು ಜಿಗ್ಜಾಗ್. ಎದುರಲ್ಲಿ ಜೀಬ್ರಾ ಕ್ರಾಸಿಂಗ್ ಉಂಟು, ಅದಕ್ಕೆ ಇದನ್ನು ಇಂಡಿಕೇಟ್ ಮಾಡಲಿಕ್ಕೆ ಹಾಕಿದ್ದು. ನೀನ್ ಯಾರನ್ನ ಇಲ್ಲಿ ಚಿಪ್ಸ್ ಹಿಡಿದುಕೊಂಡು welcome ಮಾಡುದು?
ನಾವು ಮುಟ್ಟಿದಾಗ ಬ್ರೇಕ್ಫಾಸ್ಟ್ ಎಲ್ಲ ರೆಡಿ ಇತ್ತು. ಗಮ್ಮತ್ತಾದ ಬ್ರೇಕ್ಫಾಸ್ಟ್ ಮಾಡಿದೆವು. ಇದು ನನ್ನ ಅಣ್ಣನ ಮಗ, ಇವನ ಹೆಸರು ಈಡನ್ ಅಂತೇಳಿ, ಕಿಯಾರನ ಕಸನ್. ಊರಲ್ಲೆಲ್ಲ ಕಸನ್ ಸಿಕ್ಕಿಕೊಂಡೇ ಇರ್ತಾರಲ್ಲ, ಇಲ್ಲೆಲ್ಲ ಕಸನ್ ಸಿಕ್ಕುವಾಗ ಅದೊಂದು ತುಂಬ ಪ್ರೆಷಸ್ ಟೈಮ್. ಯಾಕಂದ್ರೆ ಯಾವತ್ತೂ ಸಿಕ್ಕುದಿಲ್ಲ ಅಲ್ಲ, ದೂರ ದೂರ ಇರ್ತೇವೆ. ಸೊ ಸಿಕ್ಕುವಾಗಂತೂ ತುಂಬಾನೇ ಖುಷಿ ಆಗ್ತದೆ, ಮಕ್ಕಳಿಗೆ ಸಹ ಖುಷಿ, ನಮಗೆ ಸಹ ಖುಷಿ. ಎಲ್ಲರೂ ಒಟ್ಟಿಗೆ ಸಿಕ್ಕಿದ ಖುಷಿಯಲ್ಲಿ ವಿಡಿಯೋಸ್ ತೆಗಿಲಿಕ್ಕೆ ಮರ್ತೋಯ್ತು ಎಂತೆಲ್ಲ ಅಡಿಗೆ ಮಾಡಿದ್ದಾರೆ ಮಧ್ಯಾಹ್ನಕ್ಕೆ ಅಂತೇಳಿ. ಮಧ್ಯಾಹ್ನಕ್ಕೆ ಸ್ಪೆಷಲ್ ಆದ ಅಂಜಲ್ ತಂದಿದ್ರು ನನ್ನ ಅಣ್ಣ. ಸೊ ಅಂಜಲ್ ಫ್ರೈ ಮಾಡಿದ್ದಾರೆ, ಹಾಗೂ ಮಟನ್ ಗಸಿ ಮತ್ತೆ ಬಟಾಟೆ ಹಾಗೂ ಎಟ್ಟಿ ಮಸಾಲ.
ನಂಗೆ ಮಾತಾಡುವ ಚಾನ್ಸ್ ಸಿಗ್ತದಾ ಗೊತ್ತಿಲ್ಲ. ಇಬ್ಬರು ಸೂಪರ್ ಸ್ಟಾರ್ಸ್ ಇದ್ದಾರೆ ಬದಿಯಲ್ಲಿ, ಅಕ್ಕಪಕ್ಕದಲ್ಲಿ. ಹಾಯ್ ಹೇಳಿ.
ಹಾಯ್ ಹೇಳಿ, ನಮಸ್ಕಾರ ಹೇಳಿ. ಏನು ಮಾತಾಡ್ತಿಲ್ಲ ಮೀನೇನು ಮಾತಾಡ್ತಿಲ್ಲ.
ಒಂಟೆ ನೋಡಿ, ಒಂಟಿ ಒಂಟಿ ಒಂಟೆ ನೋಡು, ಒಂಟಿ. ಹಾಯ್ ಒಂಟಿ, ಊಟ ಬೇಕಾ ಒಂಟೆ? ಅಲ್ಲಿ ಇನ್ನೊಂದುಂಟು. ಓ, ರಾಶಿ ಉಂಟಾ? ಹಾಯ್ ಒಂಟೆ. ಕ್ಯಾಮಲ್ ಡೌನ್.
Hey, on the road, I'm just hitting you.
ಯಾವಾಗ್ಲೂ ಈ ಒಂಟೆಗಳೊಟ್ಟಿಗೆ
What is? Many old ones.
ಮರಳುಗಡ್ಡೆ ನೋಡವ, ಇದರಲ್ಲಿ ಚೆನ್ನಾಗಿ ಹೋಗ್ತಿದೆ. ಮಾತಾಡ್ಲಿಕ್ಕೆ ಫಸ್ಟ್ ಟೈಮ್.
ಮೆಲ್ಲ ಮಾರೆ, ಮೆಲ್ಲ ಅಗ್ಗಿಲ್ಲ ಮಾರೆ. ಇವರೊಂದು
ಅವುಗಳನ್ನು ದಾಟ್ಲಿಕ್ಕೆ ಬಿಡ್ಬೇಕು. ಅವು ಅವರ ಖಾಲಿ ಕಟ್ತಾರೆ ನೋಡು, ಓಡದಾಗ ಆದ್ರೆ ಸಹ.
ಹಾ.
ಎಲ್ಲ ಸಾಕಿ ಖಾಲಿ ಖಾಲಿ ಕಟ್ಟಿ.
ಅಲ್ಲಿ ಹೋಗಲು ವಿಂಡೋ ಮಾಡಿ ಆಂಟಿ.
ಅಲ್ಪ ಮಾಡು.
ಪೇಡ ಬಿದ್ದಿದ ನೋಡಿ ಬನ್ನಿ ನಾನು.
ಹಾ.
ಪೇಡ.
ಬೆಕ್ಕು ನಿಂಗೆ ತಿನ್ಲಿಕ್ಕೆ ಇಷ್ಟ ಅಲ್ಲ, ಕಪ್ಪು ಬೇಡ, ಒಂಟೆ ಬೇಡ ಅಂತ ಹೇಳಿ.
ತಿನ್ನು, ಒಂಟೆ ಪೇಡ ಕೊಟ್ಟು ಹೋಗಿದೆ.
ಏ, ಅಲ್ಲಿ ಒಚ್ಚಿದ್ದು ಒಬ್ಬರು ಒಟ್ಟಿಶ್ ಉಂಟದಲ್ಲ. ಒರಸಿ ಬರೋದು.
ವೆಟ್ಟಿಶ್ ಇಲ್ಲ, ಒರೆಸ್ಬೇಕಾ? ಬೋರ್ಡು ಸ್ವಲ್ಪ ಇದಾಗಿದೆ.
ಕಿಯಾರ ಬರ್ದಾಗ ಉಂಟದು ಅವಳಿಗೆ ಆ ಲೆಟರ್ಸ್.
ಇವತ್ತು ಒಂದು ಸ್ಪೆಷಲ್ ಆದ ಪ್ಲೇಸ್ ನಿಮಗೆ ತೋರಿಸ್ತೇನೆ ಆಯ್ತಾ. ಇಲ್ಲಿ ಅವರ ಲೋಕಲ್ ಫಾರ್ಮ್ ಹೇಗೆ ಇರ್ತದೆ ಅಂತೇಳಿ ತೋರಿಸ್ತೇನೆ. ಇಲ್ಲಿ ಫುಲ್ ವೆಜಿಟೇಷನ್ ಮಾಡ್ತಿದ್ದಾರೆ ಆಯ್ತಾ. ಊರಿನಾಗಿಲ್ಲವಾ ನೋಡ್ಲಿಕ್ಕೆ. ಆದ್ರೆ ಒಂದು ಡಿಫ್ರೆನ್ಸ್ ಆಯ್ತಾ, ಊರಲ್ಲಿ ಅಂತೂ ಮಣ್ಣು ಈಸಿಲಿ ಅವೈಲೇಬಲ್, ಇಲ್ಲಿ ಮರಳು. ಇವರು ಮಣ್ಣು ತಂದು ಹಾಕಿ ವ್ಯವಸಾಯ ಮಾಡ್ತಾರೆ.
ಇಲ್ಲಿ ಗಾಡಿ ಪಾರ್ಕ್ ಮಾಡಿದ್ದೇವೆ.
ಅವಳು ವೆಯ್ಟ್ ಇದ್ದಾಳೆ.
ಇದು entrance.
Very nice.
Rock Nature's Treasures.
Renovation ಮಾಡ್ತಾರೆ. No.
Welcome ಮಾಡಲಿಕ್ಕೆ ಸಿಲಿಂಡರ್ ಇಟ್ಟಿದ್ದಾರೆ ಇಲ್ಲಿ ಸಹ.
ರಾಕ್ ಇಜ್ಜಿ ಬ್ರೋ. ಹಾಕಿದ್ದ ಇಲ್ಲವಾ, ಒಣಗಿದೆ ಅದು.
ಒಣಗಿ.
ಒಣಗಿದೆ.
ಅದು ನೋಡಿ, ವಯರಲ್ಲಿ ಕಟ್ಟಿಟ್ಟದೆ ಅಷ್ಟೇ.
ಹೌದೌದು, ಒಣಗಿದೆ.
ಹಾಂ.
ಮುಟ್ಬೇಡ, ಮುಟ್ಬೇಡ.
Gate close no matter what the goat say. ಬೇ ಅಂತ ಮಾಡಿದ್ರೆ ಸಹ ಓಪನ್ ಮಾಡಬಾರ್ದು. ಇದೆಂತ ಸಿಲಿಂಡರಾ?
ಹೌದು, ಅದು ಆಕ್ಚುಲಿ ಓಲ್ಡ್ ಸಿಲಿಂಡರ್ಸ್ ಅನ್ನು ಅವ್ರು ಮಾಡಿದ್ರು.
ಹೀಗೆ ಮಾಡಿದಲ್ಲ. ಎಷ್ಟು ಇನೋವೇಟಿವ್ ರೀತಿಯಲ್ಲಿ ಡೆಕೋರೇಟ್ ಮಾಡಿದ್ದಾರೆ. ಎಲ್ಲ ಗೆಲ್ಲಿಗೆ ಬಾಟ್ಲಿ ಹಾಕಿದ್ದಾರೆ. ರಾತ್ರಿಗೆ ಲೈಟ್ಸ್ ಎಲ್ಲ ಬೀಳುವಾಗಿನೂ ಸಹ ಚಂದ ಕಾಣ್ಬೋದು. ತುಂಬ ಒಳ್ಳೆ ಐಡಿಯಾಸ್ ಮಾರೆ ಅವರದ್ದು. ಭಾರಿ ಚಂದ ಮಾಡಿದ್ದಾರೆ. ಪಿಕಾಕ್ಸ್ ಉಂಟು. ಪಿಕಾಕ್ದು ಹಿಂದೆ ನೋಡಿ ಅಂತೆ.
ಹೌದು, ಆಕ್ಚುಲಿ ಇದು ಗ್ರೀನ್ ಹೌಸ್.
ಎಲ್ಲ ಇನ್ನೂ ಸಹ ಚಂದ ಇರ್ಬೋದು ಗ್ರೀನ್ ಆಗಿ. ಯಾರಿದ್ದಾರೆ? ಓ, ಕೋಳಿದು ಸೌಂಡ್ ಕೇಳಿದಾಗಾಯ್ತು. ಬರ್ಡ್ಸ್ ಉಂಟು ಇಲ್ಲಿ, ಹಕ್ಕಿಗಳುಂಟು. ಅಯ್ಯೋ, ಹೆದರ್ತಿದ್ದಾರೆ ನಮ್ಮನ್ನು ನೋಡಿ. ಅಷ್ಟು ಸಹ ಖತರ್ನಾಕ್ ಇದ್ದಾನ ಮಾರೆ. ಇಲ್ಲಿ ಸಹ ಕೈಬೇವು ಗಿಡದ್ದು ಮರ ಉಂಟು ಇಲ್ಲಿ ಸಹ. ಇದಂತೂ ತುಂಬ ಕಡೆ ಬೆಳೀತದೆ ಇಲ್ಲಿ. ಎಷ್ಟು ಹಕ್ಕಿಗಳುಂಟು ಪಾಪ, ಶೆಕೆಗೆ ಹೇಗಿರ್ತಾರ. ಇಲ್ಲಿ ತುಂಬ ಕೋಳಿಗಳುಂಟು.
ಇಲ್ಲಿಯ ಓನರ್ ಅಂತೂ ತುಂಬ ಇನೋವೇಟಿವ್, ಒಳ್ಳೆ ಐಡಿಯಾಸ್ ಮಂಡೆಯಲ್ಲಿಟ್ಟು ಒಳ್ಳೆ ಡಿಸೈನ್ ಮಾಡಿದ್ದಾರೆ. ಸದ್ಯಕ್ಕೆ ಯಾರು ಸಹ ಇಲ್ಲ, ಸಮ್ಮರ್ ಅಲ್ಲ, ಅದರಿಂದ ಹೆಚ್ಚು ಜನ ಇಲ್ಲ. ಬಂದ್ಲು ಬಂದ್ಲು ಚಿಟಿಪಿಟಿ.
ಟೈಗರ್ ಉಂಟು ಮಮ್ಮ ಅಲ್ಲಿ.
ಟೈಗರಾ?
ಮಮ್ಮ ಇಲ್ಲ ಮಮ್ಮ ಸಿ ಡಾಗ್ ಹತ್ರ ಹೋದೆ ಮತ್ತೆ ಕಚ್ತದೆ.
ಕಾಚ್ತದಪ್ಪ. ರಾಶಿ ಮೀನುಗಳುಂಟು, ಫುಲ್ ಟ್ಯಾಂಕ್, ಮೀನುಗಳ ಟ್ಯಾಂಕ್. ಮೂರು ದೊಡ್ಡ thanks ಉಂಟು ಇಲ್ಲಿ. ಎಲ್ಲ ಕಡೆ ಗ್ರೀನರಿ.
ಇಲ್ಲಿ ನೋಡಿ ಇಲ್ಲಿ.
ಇಲ್ಲಿ ಸಹ ಮೀನಿನ ಟ್ಯಾಂಕ್ ಉಂಟು.
ಅದು ಎಲ್ಲೋ ಕೋಯಿ ನೋಡಂತೆ.
ಓ, ಇದು ತುಂಬಾ ರೇರ್ ಅಲ್ಲ?
ಬಾರಿ ರೇರ್ ಅದು ಎಲ್ಲೋ ಮತ್ತೆ ಆರೆಂಜ್ ಮಂಡೆ. ಆರೆಂಜ್ ಬ್ಲ್ಯಾಕ್ ಬರೋದು ಬರ್ಪುಂಡು, ಎಲ್ಲೋ ಬಾರಿ ಕಮ್ಮಿ ತುಕ್ಕೊಂಡು ಬೇರೆ.
ಪಾಪ ಇನ್ನ ಗುರ್ತುಂಡ. ಇಲ್ಲಿ ಕ್ರೇನ್ಸ್ ಉಂಟು. ಒಬ್ಬರು ವಿಸಿಟಿಂಗ್ ವೀಸಾದಲ್ಲಿ ಹೋಗ್ತಾರೆ ಬರ್ತಾರೆ, ಹೋಗ್ತಾರೆ ಬರ್ತಾರೆ.
Flamingo. Hello, flamingo. Hello, flamingo.
Hello,
Can I come in?
Come in. ಒಳಗೆ ಬರ್ತೀಯಾ?
ಕೇಳುದಿಲ್ಲವಾ?
ನೋಡಿ ನೋಡಿ ನೋಡಿ, ಇಲ್ಲಿ ಬೈಚ ಬಾ, ನಾನು ಕ್ಯಾಪ್ಚರ್ ಇದ್ದೇನೆ.
ತುಂಬಾ ದೊಡ್ಡ ದೊಡ್ಡದಾದ ಮೀನು ಉಂಟು, ಕ್ಯಾಟ್ ಫಿಶ್.
ನೋಡಿದ್ಯಾ?
ಇಲ್ಲಿ ಆಚೆ ಈಚೆ ಹೋಗುವಾಗ ಒಬ್ಬರು ಬಿಟ್ಟು ಇನ್ನೊಬ್ಬರು ಕರಿತಾ ಇರ್ತಾರೆ ನೋಡಿ, ಇನ್ನೊಬ್ಬರು ಕರಿತಿದ್ದಾರೆ. ಪೋದು ಬರ್ಪೆ, ಹೋಗಿ ಬರ್ತೇನೆ. ಈಗ ಆಗುದಿಲ್ಲ ಮಾರಾಯ, ನಿನ್ನನ್ನು ಹೊರಗೆ ತೆಗೆದೆ ನನ್ನನ್ನು ಹೊರಗೆ ಹಾಕುವವರು. ಆಗುದಿಲ್ಲ ಆಗುದಿಲ್ಲ, ಈಗ ಕೂತ್ಕೋ, ಹೋಗಿ ಬರ್ತೇನೆ. ಆಯ್ತಂತೆ. ಇಲ್ಲಿ ಒಂದು ಟರ್ಟಲ್ಸ್ ಉಂಟು.
Come see the dog.
ಇಲ್ಲಿ ಒಂದು ನಾಯಿ ಉಂಟು, ಹಸ್ಕಿ, ಬಿಟ್ರೆ ಪುಸ್ಕಿ.
Farm ಸ್ಟೇಗೆ ಮಿನಿ ಕೊಡ್ತಾರ.
ಇಲ್ಲಿ ಒಂದು ಕ್ಯಾಪ್ಚರ್ ಮಾಡ್ಲಿಕ್ಕೆ ಬೇಕು, ಕಚ್ಲಿಕ್ಕೆಲ್ಲ ಅಲ್ಲಿದು. ಒಂಜಿ ಒಂಜಿ ವ್ಲಾಗಿಗೆ ಆಯ್ತಾ? ನೀನ್ ಸಹ ನೋಡು, ಸಬ್ಸ್ಕ್ರೈಬ್ ಮಾಡು. ಬೆಚ್ಚಾಗ್ಬೇಡ ಬೆಚ್ಚಾಗ್ಬೇಡ. ಇಲ್ಲ ಮಾರಾಯ, ಹೋಗ್ತೇನೆ, ಒಂದು ಒಂದು ಕ್ಯಾಪ್ಚರ್ ಮಾಡಿ ಹೋಗ್ತೇನೆ.
What's your name? Hello. Salam alaikum.
ವಾಲೇಕುಮ್ ಅಸ್ಸಲಾಂ. ಹತ್ತಿರ ಹೋಗ್ಬೇಡ ಕಿಯಾ.
No making fun. Say hello. How are you? Ask hi parrot. How are you? How are you? ಅದೇ ಕಟ್ ಮಾಡೋ ಸಾಕಾದುಂಟು ಅದಕ್ಕೆ.
ಆಫ್ರಿಕನ್ ಪ್ಯಾರೆಟಾ?
ಅವಳು ಒಂತೆ ಮಲ್ಲ ಆಯ್ಬೇಕು ಅದೇ ಇಲ್ಲ ಕನತುಂಡು.
ಆಫ್ರಿಕನ್ ಪ್ಯಾರೆಟಾ?
ಆಫ್ರಿಕನ್ ಸ್ವಲ್ಪ ದೊಡ್ಡ ಮೇಲೆ ತರ್ತೇನೆ ಮನೆಯಲ್ಲಿ.
ಓ, ಎಂತ ಕಲರ್ ಅಲ್ಲ.
ಬಾರಿ ಇಷ್ಟ.
ಇಲ್ಲ ಕಂದಿ.
ಬೊರ್ಚನ್ನ ಇಂಕು ಚೂರು ಪೋಡಿಗೆ ಹೆದ್ರಿಕೆ ಮಾರಾಯ ನಂಗೆ. ಇವರ ಹತ್ರ ಮಾತಾಡ ಆಯ್ತಾ? ಹಲೋ ಹಲೋ ಹಲೋ. ನಂಗೆ ಸ್ವಲ್ಪ ಅಂದರೆ ನಂಗೆ ಹೆದ್ರಿಕೆ ಅಂತೇಳಿ ಹೇಳುದ್ಲ ನಾನು, ನರ್ವಸ್ ಆಯ್ತಾ? ಅವನು ಪಾಪ ಹತ್ತಿರ ಬರ್ತಿದ್ದಾನೆ. ಇಲ್ಲ ಮಾರಾಯ, ಇಲ್ಲ ಇಲ್ಲ, ನಾನು ಮಂಗಳೂರಿಂದ ಬಂದದ್ದು, ನೀನು ಆಫ್ರಿಕಾದಿಂದ ಬಂದದಾ? ಹಲೋ ಹೇಳಿತು. ಹೆಲೋ ಹೆಲೋ, ಮಂಗಳೂರು ಮಂಗಳೂರು. ನೀವು ಆಫ್ರಿಕಾವಾ?
ಗ್ರೇಪ್ಸ್ ಉಂಟಮ್ಮ.
ಗ್ರೇಪ್ಸ್ ಅಲ್ಲ, ಅದು ಟಂಗ್ ಅದ್ರದ್ದು. ಹಾ, ಮಾತಾಡ್ತಾ ಉಂಟು. ಬೆರಳು ಬೇಕಂತೆ ಬೆರಳು. ಯಾರ್ದು ಕೊಡ್ತೀರಿ ಬೆರಳು? ಯಾರ್ದು ಬೆರಳು ಬೇಕು? ಇಲ್ಲಿ ಒಂದು ಗಿಫ್ಟ್ ಶಾಪ್ ಇತ್ತೇನ, ಈಗ ಕ್ಲೋಸ್ ಆಗಿದೆ. ಎಲ್ಲ ಫರ್ನಿಚರ್ಸ್ ಎಲ್ಲ ಇಟ್ಟಿದ್ದಾರೆ, ಈಗ ಫಂಕ್ಷನ್ ಆಗ್ತಿಲ್ಲ. ಇಲ್ಲ ಇಲ್ಲ ಇಲ್ಲ, ನಿನ್ನದೇ ನಿನ್ನದೇ, ನಾವು ಹೊರಡ್ತೇವೆ ಆಯ್ತಾ?
ನಮ್ಗೆ ಅಂದ್ರೆ ತುಂಬಾ ಧೈರ್ಯ ಅಲ್ಲ ನಾಯಿ ನೋಡಿದ್ರೆ.
ದೇವರೇ, ಒಮ್ಮೆ ಪಾಸ್ ಆದ್ರೆ ಆಯ್ತು.
ಅದಕ್ಕೆ ನನ್ನ ಗಂಡ ಕೈ ಹಿಡಿದುಕೊಂಡು ಹೋಗ್ತಾ ಇದ್ದಾರೆ.
Thank you ಮಾರಾಯ. ತುಂಬ ಇಂಥದ್ದೆಲ್ಲ ಉಂಟು, ಮುಂಚೆ ಇತ್ತು, ಈಗ ಎಲ್ಲ ಅರ್ಧ ಹಾಳಾಗಿದೆ ಯೂಸ್ ಮಾಡದೆ. ಮತ್ತು ಇಲ್ಲಿ ಬಿಸಿಲಿಗೆ ಸಹ ಹಾಳಾಗಿದೆ. ಇನ್ನೂ ಸಹ ಉಂಟು, ನೋಡುವ ಎಂತ ಉಂಟು. ಇಲ್ಲೆಲ್ಲ ಫಾರ್ಮಿಂಗ್, ಖರ್ಜೂರದ ಗಿಡಗಳುಂಟು, ಮರಗಳು ಸಾರಿ. ಪಿಕಾಕ್ಸ್ ಉಂಟು ಇಲ್ಲಿ.
Peacock, peacock.
ಇದು ಪೊಮೊಗ್ರಾನೆಟ್ ಗಿಡ ನೋಡಿ, ಹಣ್ಣಾಗಿದೆ, ಹೂ ಬಿಟ್ಟಿದೆ. ಪೊಮೊಗ್ರಾನೆಟ್ ಗಿಡ ಈ ಬಿಸಿಲಿಗೆ ಸಹ ಉಂಟಲ್ಲ ಮಾರೆ, ಗ್ರೇಟ್.
ಯಾನು ಮೂಲೆಡ್ ಎರಡು ಬಾಸ್ಕೊಳ್ಳಿ.
ಚಿಕನ್, ಬ್ಲ್ಯಾಕ್ ಚಿಕನ್ ಅಂತ ಹೇಳ್ತಾರೆ ಅದ.
ನೋಡು ಅಲ್ಲಿ.
ಕಡಕ್ನಾಥ್. ಓ, ಕಪ್ಪು ಚಿಕನ್ ಭಾರಿ ಹೆಲ್ದಿ ಅಂತೇಳಿ ಹೇಳ್ತಾರೆ. ಕಡಕ್ನಾಥ್, ಮಹಾರಾಷ್ಟ್ರದು ಕಡಕ್ನಾಥ್. ಅವರಿಗೆಲ್ಲ ಮೀಟಿಂಗ್ಗೆ ಲೇಟ್ ಆಯ್ತು, ಎಲ್ಲರೂ ಸಹ ಲೈನಲ್ಲಿ ಹೋಗ್ತಿದ್ದಾರೆ. ಟರ್ಕಿಯಾಗಿ ಕಾಣ್ತದೆ, ನಿಮಗೆ ಗೊತ್ತಿದ್ರೆ ಕಮೆಂಟ್ ಮೂಲಕ ಹೇಳಿ.
R for rabbit, Mama.
R for rabbit, correct.
There is burrows here, see? Burrows. See there it goes inside and sit.
ಮನೆ ಮಾಡಿದೆ, ಒಳಗೆ ಹೋಗಿ ಬೆಚ್ಚಗೆ ಕುತ್ಕೊಳ್ಳಿಕ್ಕೆ.
ಬಾರಿ ಕ್ಯೂಟ್ ಉಂಟು ಶರಣ್.
ಅಂಬ ಬಂತು ಅಂಬ.
ಶರಣ್ ಕೌ ಬಂತು.
ಕೌಸ ಉಂಟು ಇಲ್ಲಿ. ಮೇ ಬಿ ಹಾಲು ತೆಗಿತಾರೇನ.
ಇದು ಮುಗೇರು ಬಾರಿ ಚಂದ ಉಂಟು.
ಹಾಲು ಮಾರ್ತಾರೇನಲ್ಲ ಇಲ್ಲಿ.
ಮಾರ್ಲಿಕ್ಕಿಲ್ಲ ಅವರಿಗೆ ಸಹ ಒಂದು ದನದಲ್ಲಿ ಎಷ್ಟು ಮಾರು.
ಗೇಟ್ ಹಾಕ್ಲಿಕ್ಕೆ ನಿಂತಿದ್ದಾರೆ. ಯಾವ ಸಹ ಪ್ರಾಣಿ ಯಾವಾಗ ಸಹ ಹೊರಗೆ ಬರ್ಬೋದು. ಆಮೇಲೆ ತಲೆವೇ ಹೊರಗೆ ಹಾಕಿದೆ. ಇದು ವೆರಿ ಕೇರ್ಫುಲ್ ಹಾಕ್. ಒಮ್ಮೆಲೆ ಅದು ಕೊಂಬು ಇದು ಮಾಡ್ತದೆ, ತುಂಬ ಡೇಂಜರ್ ಅದು. ನೋಡು ಈಗ ರಟ್ಟಿಸಿದ್ದು.
ನೋಡು ಅವರು.
ಹಾ ಹೌದು, ಒಮ್ಮೆಲೆ ಕೊಂಬು ಅಲ್ಲಿ ತಾಗಿಸ್ಲಿಕ್ಕೆ ಬಂದದ್ದು.
ಇದು ನೋಡಿ, ಇದು ನೋಡಿ ಕ್ಯಾಮಲ್ ಮುಟ್ಟುದು ವಿಡಿಯೋ.
ಓ ನಾಲ್ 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 ನಿಮಗೆ ಡೆಸರ್ಟ್ ಮಾಡ್ತಿದ್ದಾರೆ. ಡೆಸರ್ಟ್ ಮಾಡಿತ್ತು ನಿಮಗೆ. ಶೀ, ಇಲ್ಲಿ ಸಹ ಒಂದು ಉಂಟು, ಒಂಟೆ ಉಂಟು.
ಡಾಂಕಿ ಉಂಟು.
ಕ್ಯಾರ ಕ್ಯಾಮಲ್.
ಕ್ಯಾಮಲ್ ನೋಡು, ಪಾಪ ನೋಡು ಕ್ಯಾಮಲ್.
ಕ್ಯೂತಿ ಬಾಬು ಇಲ್ಲಿ ನಿಂತು ಹೇಳುದಲ್ಲ, ಅಲ್ಲಿ ಹೋಗ್ಬೇಕು ಹತ್ತಿರ ಮುಟ್ಟು. ಹಾಗೆ ಮಾಡಬಾರ್ದು. ಬಾ ಹೋಗು ಅಲ್ಲಿ ಮುಟ್ಟು ಸ್ವಲ್ಪ ಹೋಗು. ಕೊಂಡೋಗುವ ನೀವು ನನ್ನ ಮನೆಗೆ ಕೊಂಡೋಗುವ, ನಿನ್ನ ಬೆಡ್ಡಲ್ಲಿ ಮಲಗ್ಲಿ. ನಂಗೆ ಧೈರ್ಯ ಇಲ್ಲ ಮಾರೆ, ಧೈರ್ಯ ಇಜ್ಜಿ. ನನ್ನ ನೋಡಿ ಹೋಯ್ತು ಅದು. ಅವು ಎನ್ನನ್ ತೂಂಡನೆ ಯಾನ್ ಅಲ್ಪನೆ ಅಮ್ಮ. ನೀವು ಬರ್ತೀರಾ ಸ್ವಲ್ಪ? ಕೆಪ್ಪೆ ಹೇಗೆ ಮುಟ್ಟುದು? ಆಚೆ ನೋಡ್ತಾ ಉಂಟು, ನೀವು ಈಚೆ ಬನ್ನಿ. ನೀವು ಬನ್ನಿ ಅಂತ.
ಇಲ್ಲಿ ಇಡಿ, ಈಗ ನಾನು ಹಿಡಿದು ಇಡು. ಮುಟ್ಟ.
ಮುಸುಂಟು ಆಚೆ ಹಾಕಿ ಅದ್ರದ್ದು.
ಇದು ಇಡು ಬಾ, ಈಚೆ ನೋಡಿ, ನೀನು ಈಚೆ ನೋಡು, ಅವಳಿಗೆ ಹೆದರಿಕೆ ಕುತ್ತಿಯಲ್ಲಿ.
ಎಷ್ಟು ರಫ್ ಉಂಟಲ್ಲ. ಇಸ್ಕೊಡು ಮಾಮಗೆ, ಮಾಮ ಅಂತ ಇಸ್ಕೊಡು. ಓ ಇಂಕ ಬಚ್ಚಿ ನಾನು. ಕಿಯಾ ಡಾಂಕಿ ಏಡನ್ ಕೊಟ್ಟು ನೋಡಿ ಅಂತ ತಿಂತದ ನೋಡಿ ಪಾಪ. ಕೊಡಿ ಕೊಡಿ, ಹತ್ತಿರ ಹೋಗು. ನಿಂಗೆ ನಾನೆಂತ ಕಿಚನಿಂದ ಊಟ ಕೊಡುದಾ ಕೈಯಲ್ಲಿ?
ರಾಗಿ ಉಂಡೆ ಉಂಟು ಬಾ.
ರಾಗಿ ಉಂಡೆ ನಿಮ್ಗೆ ಇಷ್ಟ ಅಲ್ಲ, ತಿನ್ನಿ ರಾಗಿ ಉಂಡೆ. ತುಪ್ಪದಲ್ಲಿ ನೀವೇ ತಿಂದು ಬಿಡಿ.
And this is for you, okay? Now go closer and give.
ಹತ್ತಿರ ಹೋಗಿ ತಿನ್ನಿಸಿ ನೋಡಿ, ಎಲ್ಲರೂ ಸಹ ಬಂದ್ರು.
Thank you ಕಣಯ್ಯ.
Very good.
Happy. ಹತ್ತಿರ ಹೋಗ್ಬೇಕು ಮಗ, ಎಂತ ಮಾಡುದಿಲ್ಲ, ಖಾಲಿ ಒಂದು ಕಿಸ್ ಕೊಡ್ತದೆ ಅಷ್ಟೇ. ಆ ಬರ್ತಾಳೆ ಬರ್ತಾಳೆ, ಇವಳ ಬರ್ತಾಳೆ. ಓ, ಇವಳೆ ಎದರಿ ಬಿಟ್ಲು.
Go closer. Go closer.
It won't do anything.
Yeah, go closer.
ಅಲ್ಲಿಂದಲೇ ಕಟ್ ಮಾಡಿ ತಿಂದಿತ್ತು ಅದು. ಅರೆ, ಕಾದು ಕಾದು ಸಾಕಾಯ್ತು ಎಲ್ಲರಿಗೆ ಸಹ, ಎಲ್ಲರೂ ಸಹ ಹೋದ್ರು.
You put my hand.
ಹತ್ತಿರ ಹೋಗು ಮಗ.
Okay, next.
ಇಂದ ಇಂದ ಇಂದ.
Yeah! He took my.
ಪಾಪ, ಕಷ್ಟ ಬರ್ತಿದ್ದ ನಾವು ತಿನ್ಲಿಕ್ಕೆ.
Very good. Very
ಒಂದು ಹೈ ಜಂಪ್ ಆಗ್ತಾ ಉಂಟಲ್ಲಿ.
You are very cute and smart donkey.
ಇಷ್ಟು ಬಿಸಿ ಅಂದ್ರೆ ಫೋನ್ ಸಹ ಬಿಸಿ ಬಿಸಿ ಆಗ್ತಾ ಉಂಟು ಕೆಂಡಾಗಿ. ಎಲ್ಲ ಬರ್ತಾ ಇದ್ದಾರಲ್ಲ. ಊಟ ಇಲ್ಲ ಮಾರಾಯ, ಎಂತ ಕೊಡುದು ನಿಂಗೆ? ನಿಲ್ಲು ನಿಲ್ಲು, ಕೊಡುವ ಕೊಡುವ. ನೀನು ಬಂದಿದ್ಯಲ್ಲ ನನ್ನ ನೋಡಿ, ಅದು ಕೊಡು. ಇದಾಗ್ತದಾ ನೋಡು ಮಗ, ಎಂತ ಸಹ ತಿಂತಾರೆ. ಅದು ಬೇಡ ಇದು ಬೇಡ ಹೇಳುದ್ಲ. ಪಾಪ, ಇನ್ನೊಬ್ಬ ಇದ್ದಾನೆ ಮಗ, ಅವನಿಗೆ ಸಹ ಎಂತ ಕೊಡುವ. ಹುಡುಕುವ ಹುಡುಕುವ. ಇಲ್ಲಿ ಪ್ಯಾನ್ ಕೇಕ್ಸ್ ಮಾಡಿಟ್ಟಿದ್ದಾರೆ ನಿಂಗೆ. ನೀ ತಿನ್ನಿ. ಮೌಂಟೇನ್ ಗೋಟ್ಸ್. ಓ ಓ ಓ ಓ.
Feeding now.
ಇವನು ಹೀಗೆ ಹಾರಿ ಹಾರಿ ಲೀವ್ಸ್ ತಿಂದು ತಿಂದು ಉದ್ದಾಗಿದ್ದಾನೆ.
Like good, right? He's looking at me. Hi. I want to eat.
M&M ಬೀಳ್ತಾ ಉಂಟಂತೆ. ನಿಮ್ಮ ಫೇವ್ರೆಟ್ ಚಾಕ್ಲೇಟ್ ಅಲ್ಲ, ಕೊಂಡೋಗಿ.
ಇದು ಹರ್ಬಲ್, ತಿನ್ನು ನೀನು, ಒಳ್ಳೆ.
ನಿಮಗೆ ಒಳ್ಳೆ ಸ್ಲಿಮ್ ಆಗಲಿಕ್ಕೆ.
Here we meet once again.